ಹಾಯ್. ಕಾಫಿ ಊಟ ಎಲ್ಲ ಆಮೇಲೆ ಬೈಕಲ್ಲಿದ್ದೀವಿ. ಮಳೆ ಬರ್ತಿದೆ ಪವಿ ಅಕ್ಕ, ಬಿಜಾಪುರಕ್ಕೆ ಬಂದಿದ್ದೆ. ಮತ್ತೆ ಅಕ್ಕ, ಹ್ಯಾಪಿ ರಕ್ಷಾಬಂಧನ ಅಕ್ಕ, thank you. ನೋಡಕ್ಕ, ರಾಖಿ ನೀನು ಕಟ್ಟಿಲ್ಲ ಅಷ್ಟೇ ಈಗ. ಹಾಂ ಅಕ್ಕ, ಮಳೆ ಫುಲ್ ಜೋರಾಗಿದೆ ಮಳೆ. ಹ್ಞೂ ಅಕ್ಕ, ಮಳೆ ಮಳೆ ಇಲ್ಲಿ ಮಳೆಯಲ್ಲೇ ಲೈವ್ ನಾವು. ಮಾಮೂಲಿ ಟೈಮಲ್ಲೆಲ್ಲ ಲೈವ್ ಇರಲ್ಲ, ಮಳೆ ಬಂದಾಗ ಮಾತ್ರ ಲೈವ್. ಬಿಜಾಪುರಕ್ಕೆ ಹೋಗಿದ್ದೆ, ಇವಾಗ ಬರ್ತಾ ಇದ್ದೀನಿ ಊರಿಗೆ ಜಮಖಂಡಿಗೆ. ನೋಡಕ್ಕ, ಅಕ್ಕ ನನ್ನ ತಂಗಿ, ಎಲ್ಲ ತಂಗಿರೇ ಅವ್ರು ಕಟ್ಟಿರೋದು ರಾಖಿ. ಎಲ್ಲರೂ ಲೈಕ್ ಮಾಡಿ, ಮಾಡಿ, ಸಪೋರ್ಟ್ ಮೆಸೇಜ್ ಮಾಡಿ. ಹತ್ತಾರು ಜನ ಇದ್ದೀರಾ ಬ್ಯಾಕಲ್ಲಿ. ಲೈಕ್ ಮಾಡಿ. ಮತ್ತೆ ಊಟ ಮಾಡ್ದಾಕ ನೀನು? ಮಳೆಯಲಿ ಜೊತೆಯಲಿ ದಿನವಿಡೀ. ಚೆನ್ನಾಗಿದ್ದೀರಾ ಎಲ್ಲರೂ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮಕ್ಕ ಹ್ಯಾಪಿ ರಕ್ಷಾ ಬಂಧನ್ ತಮ್ಮ ಅಂತ ಕಳಿಸಿದಾಳೆ. Thank you ಅಕ್ಕ. ಯಾರ್ಯಾರಿದ್ದೀರಾ ಬ್ಯಾಕಲ್ಲಿ ಲೈಕ್ ಮಾಡಿ. ಹಾಗೆ ಲಕ್ಕಿ ನಾಚು ನಾಚುವಂತೆ. ನಾವು ಮಳೆಯಲ್ಲಿ ಜೊತೆ. ಲೈಕ್ ಮಾಡ್ರಪ್ಪ, ಸಬ್ಸ್ಕ್ರೈಬ್ ಮಾಡಿ.
ಮೋಸ ಮಾಡಲೆಂದೇ ಸಾರಿ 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 ಗೆಳೆಯರೇ, ಹಂಗೆ ಒಂದು ಕಾಲ್ ಬಂತು, ಮಾತಾಡ್ಕೊಂಡು ಬಂದೆ. ಹಾ, ನಮ್ಮ ಉತ್ತರ ಕರ್ನಾಟಕ ರೋಡ್ಗಳು ಮಾತ್ರ ಹಾ ಯಾರು ಯಾರು ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ, ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಯಾರೋ ಒಬ್ರು ಯಾರು ಅಂತ ಗೊತ್ತಾಗಿಲ್ಲ. ಇದು ಹಿಂದೂ ಹುಲಿ ಹಾ ಹನುಮಾನ ಯಾರೋ ಗೊತ್ತಿಲ್ಲ ಮರ. ಹಿಂದೂ ಹುಲಿನ? ಹಾ, ಇದು ಹುಲಿನೇ, ಕಾಡಿಂದ ತಪ್ಪಿಸ್ಕೊಂಡ್ ಬಂದ್ಬಿಟ್ಟಿದೆ ಈಗ ನಾಡಿಗೆ. ಇದು ಹುಲಿ ಅಂತ ಅನ್ಕೊಂಡಿದೀನಿ, ಹುಲಿ ಅನ್ನೋದ್ನ. ಹಾ, ಮಳೆ ಮಳೆ ಬರೋದ್ರಿಂದ ಕಾಡಿಂದ ನಾಡಿಗೆ ಬಂದ್ಬಿಟ್ಟಿದೆ ಇದು. ಯಾ ಯಾರು? ಹಾ, ಹುಲಿ ಹುಲಿ ಹೆಬ್ಬುಲಿ ಎಲ್ಲ. ಇಲ್ಲೊಂದ್ ಸ್ವಲ್ಪ ರೋಡ್ ಸರಿ ಇಲ್ಲ. ಹಾ ಹಂಗೆ ಜಾನಪದ ಸಾಂಗ್ ಹೇಳ್ತೀನಿ. ಇದ ತಿಕೋಟ ಇಂದ ಕೋಟ್ಯಾಳ್, ಕೋಟ್ಯಾಳಿಂದ ಗೋಡೆ, ಗೋಡೆದಿಂದ ಹೋಗ್ತಾ ಇದ್ದೆ. ಬಿಜಾಪುರಕ್ಕೆ ಹೋಗ್ತಿದ್ದೆ. ಬಿಜಾಪುರದಿಂದ ತಿಕೋಟ ಹಿಂಗ್ ಹೋಗ್ತಾ ಇದ್ದೀನಿ ಟ್ರೈನಿಂದ. ಹೋಗ್ಬೇಕಾದ್ರೆ ಮಳೆ ಮಳೆ ಹಿಡ್ಕೊಂಡು ರಾಖಿ ಕಟ್ಕೊಂಡ್ ಬರಕ್.
ರಕ್ಷಾಬಂಧನ ರಕ್ಷಾಬಂಧನ ಯಾರ್ಯಾರು ನನ್ನ ಅಕ್ಕ ತಂಗಿಗಳಿಗೆ ಸೌಂಡ್ ಕೇಳವಲ್ತೇನ್ರಿ ನಿಮಗ? ಹೇಳ್ಬೇಕಲ್ರಿ ಮತ್ತ, ನಮ್ಗೇನ್ ಗೊತ್ತ? ಇವಾಗ ಕೇಳಾಕತ್ತೈತೇನ್ರಿ? ಹಂಗ ಒಂದ್ ರಿಪೀಟ್ ಹಾಕ್ರಲ್ಲ ನಮಗ. ನೀವು ಒಂದು ಕಮೆಂಟ್ ಹಾಕ್ರಿ. ಹಲೋ, ಇವಾಗ ಕೇಳಾಕತ್ತೈತೇನ್ರಿ? ಹಲೋ, ನಮ್ದ ಗೋಟೆ, ಜಮಖಂಡಿ ತಾಲೂಕ, ಜಮಖಂಡಿ ಗೋಟೆ. ಬಿಜಾಪುರಕ್ಕೆ ಹೋಗಿದ್ದೆ, ಬಿಜಾಪುರಿಂದ ಊರಿಗೆ ಹೊಂಟೀನಿ. ಹೋಗ್ಬೇಕಾದ್ರೆ ಮಳೇಲಿ ಸಿಕ್ಕಾಕೊಂಡು ನೆನ್ಕೊಂಡು ಹೋಯ್ತಾ ಇದ್ದೀನಿ. ಸಪ್ ಮಾಡ್ರಿ ಎಲ್ರು, ಸಪೋರ್ಟ್ ಮಾಡಿ. ಮುಂದ ಮುಂದೇನಿಲ್ಲ, ಗಾಡಿ ಓಡಿಸ್ಬೇಕು, ಮನೆಗೆ ಹೋಗ್ಬೇಕು. ಮಳೆ ಎಲ್ರೇ ಬಂದ್ರ, ಜಾಸ್ತಿ ಮಳೆ ಬಂದ್ರೆ ನಿಂತ್ಕೋಬೇಕಿಲ್ಲ ಅಂದ್ರೆ ನೆನ್ಕೊಂಡು ಹೋಯ್ತಾ ಇದ್ದೀನಿ. ಇರೋ ಫೋನ್ಗಳು ಆಮೇಲೆ ಇದೆಲ್ಲ ಹಾಳಾಗಿ ಹೋಗ್ಬಿಡುತ್ತೆ. ಈಗೆಲ್ಲಿದ್ದೀರಾ? ಅಂತ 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 ಯಾರಿಗೆ ವೋಟ್ ಹಾಕಿದ್ದೀನಿ ನಾನ? ನಾನು ಬಿಜೆಪಿ. ಜೈ ಶ್ರೀರಾಮ್. ಹಿಂದುತ್ವ. ಬಸವನಗೌಡ ಪಾಟೀಲ್ ಯತ್ನಾಳ್, ಹಿಂದೂ ಹುಲಿ. ರೋಡ್ ಹೆಂಗೈತ್ ನೋಡಿ ಇಲ್ಲಿ, ಹಿಂದೂ ಹುಲಿಗೆ ಓಟ್ ಹಾಕಿದ್ರದು. ಒಂದೇ ಕೈಯಾಗ ಒರೆಸ್ಕೊಂಡು ಬರಾತೀನಿ ನಾನು. ಹಾ, ಅಲ್ಲಿ ಹೋಗಿರ್ತಾನೆ ಹಾಕಿದ್ವಿ. ಬೋಲೋ ಭಾರತ್ ಮಾತಾ ಕಿ ಜೈ. ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು. ಹಾ, ಯಾರ್ಯಾರಿಗೆ ಜಾನಪದ ನನ್ ನನ್ನ ವಾಯ್ಸ್ ಕೇಳ್ಸಕತ್ತಿಲ್ಲ ಅನ್ಸ್ಕೊಂತೀನಿ ನಾನು. ಕ್ಲಿಯರ್ ಆಗಿ ಕೇಳಿಸ್ತಿಲ್ಲಲ್ಲ, ಗಾಳಿ ಐತಲ್ಲ ಜಾಸ್ತಿ. ಕನ್ನಡ ಕಾಣಿಸ್ತಾನ ಇವಾಗ ಕೇಳಿಸ್ತಿದೇನ್ರಿ? ಬಸ್ ಬರಾತೈತಿ ಎಲ್ಲಿ? ಯಾ ಬೊಸಡಿ ಮಗ ಹೇಳ್ದ ಬೈ ನಿನಗ ನಮ್ಮ ಸಾಮ್ರಾಜ್ಯ ಅಂತ ಹೇಳಿ. ನಾವು ಹಿಂದೂಗಳು ಇರುತ್ತಾನೆ ಯಾವ ಬಿಳಿ ಮಕ್ಕಳಿಗೆ ಬಿಟ್ಟು ಕೊಡಂಗಿಲ್ಲ ಬೈ. ಜೈ ಶ್ರೀರಾಮ್. ಮತ್ತೆ ಯಾವನ ಇವತ್ತು ನನ್ನ ನನ್ನ ಪ್ರಾಣ ಹೋಗ್ಲಿ, ಹಂಗೆ ಓಪನ್ ಆಗಿ ಲೈವ್ನಾಗ ಮಾತಾಡ್ತೀನಿ.
ಹಾ. ನಮ್ ಜನ ಸರಿ ಇಲ್ಲ ಬೈ ನೀನ್ ಅನ್ನೋದು ಒಂದ್ ನಿಜ ಅನ್ಸತ್ ನನಗ. ನಮ್ ಜನ ಸರಿ ಇಲ್ಲ. ನಮ್ ಜನಕ್ಕ ಬುದ್ಧಿ ಇಲ್ಲ ಮೊದಲ. ಸಾಯಿಬರ್ ಕೈಯಾಗ ಕೊಡ್ತಾರ, ನಿಜವಾಗ್ಲೂ ಕೊಡ್ತಾರ. ಬಟ್ ನಾವ ನಾವ್ ಅದ ಟ್ರೈ ಮಾಡುವಂತ ಯಾಕ್ ಬಿಟ್ನು ಅವ್ರ ಕೈಯಾಗ. ಹುಲಿಗಳ ಹಿಂದೂ ಹುಲಿಗಳ ಅಂತ ಛತ್ರಪತಿ ಶಿವಾಜಿ ಖಡ್ಗ ಉಟ್ಕೊಂಡ್ ಹುಟ್ಟಿವಿ ಕೈಯಾಗ. ಯಾಕ ಅಷ್ಟನು? ಹ್ಞೂ ಬೈ, ಅದ ಹೇಳತ್ತಿಲ್ಲ ನಿನಗ ನೂರ ಮೂವತ್ತಾರು ಸೀಟ್ ಕೊಟ್ಟಾರ ಬೈ. ಹಾ, ಬೇಡ ಇಲ್ಲಿ ಆ ಕೆಟ್ಟ ಪದಗಳ ಬಳಕೆ ಆಗ್ಬಾರ್ದು ನಿಜವಾಗ್ಲು. ಬಟ್ ಆದ್ರೂ ಕೊಟ್ಟಾರ. ನಮ್ ಕಡೆ ಜನನು ಸ್ವಲ್ಪ ಜನ ಕೊಟ್ಟಾರ. ಬಟ್ ನಮ್ಮಲ್ಲಿ ನಮ್ ಕ್ಷೇತ್ರ ಆಗ್ಲಿ, ಬಿಜಾಪುರ, ಜಮಖಂಡಿ ಎಲ್ಲಾ ಬಿಜೆಪಿನೇ ಕೊಟ್ಟಿವಿ. ಬಟ್ ಕೆಲವೊಂದ್ ಜನ ಅವ್ರು ಕೊಟ್ಟರು ಗ್ಯಾರಂಟಿಗಳಿಗೆ ಆಸೆ ಕೊಟ್ಟು ನಮ್ ನಮ್ ಕರ್ನಾಟಕ, ನಾ ಆಕ್ಚುಲಿ ಹೇಳ್ತೀನಿ ಬೈ, ನಾ ಬಿಜೆಪಿ ಸಪೋರ್ಟರ್ ಆಗಿದ್ರು ಕೂಡ ನಮ್ ಕರ್ನಾಟಕದ ಬಿಜೆಪಿ ಸರಿ ಇಲ್ಲ ಬೈ. ಕರ್ನಾಟಕ ಬಿಜೆಪಿ ಒಳಗ ಯಾವ ನಮ್ ಯತ್ನಾಳ್ನ ಬಿಟ್ರೆ ಮತ್ತೆ ಯಾವನು ಅಲ್ಲಿ, ಯತ್ನಾಳ್ ಗೌಡ್ರನ್ ಬಿಟ್ರ ಮತ್ ಯಾರು ಅಷ್ಟೊಂದು ನಾಯಕರು ಅಷ್ಟೊಂದ್ ಚೆನ್ನಾಗಿಲ್ಲ ಬೈ. ಅದಕ್ಕೆ ಹಂಗ ಆಗ್ಲತ್ತದ. ಬಿಡೋಣ ಬೈ. ಯುವಕರೆಲ್ಲ ನಿಮ್ಮಂತ ಯುವಕರು, ನೀವು ಯುವಕರು ಅನ್ಕೊಂಡಿದೀನಿ. ನಿಮ್ಮಂತ ಯುವಕರೆಲ್ಲ ಬನ್ನಿ, ರಾಜಕೀಯಕ್ಕೆ ಬಂದು ಆ ಒಳ್ಳೊಳ್ಳೆ ಕೆಲಸ ಮಾಡಿ, ಹಿಂದುತ್ವನ ಬೆಳೆಸಿ ಚೆನ್ನಾಗಿ ನಾನು ಅದೇ ನಮ್ಮ ಆಸೆ ಬೈ. ಮತ್ತ ಇನ್ನೇನಿಲ್ಲ ನಮ್ ಕಡೆ. ನಾನು ನಾನು ನೆಕ್ಸ್ಟ್ ಇಯರ್ ರಾಜಕೀಯಕ್ಕೆ ಬರೋಣ ಅನ್ಕೊಂಡಿದ್ದೀನಿ. ನೋಡೋಣ, ಬಂದ್ರೆ ಗೊತ್ತಾಗುತ್ತೆ. ಇದೇ ಚಾನಲ್ ಇರುತ್ತೆ, ಇದೇ ಇದ್ರಲ್ಲಿ ನಿಂತೀನಿ. ಹಾ, ಫಸ್ಟ್ ಗ್ರಾಮ ಪಂಚಾಯತಿಂದ ಸ್ಟಾರ್ಟ್ ಮಾಡ್ತೀವಿ. ಗ್ರಾಮ ಪಂಚಾಯತ್ ಇಲ್ಲ ತಾಲೂಕ್ ಪಂಚಾಯತ್, ನೋಡೋಣ. ನಾವು ರಾಜಕೀಯದ ಬಗ್ಗೆ ಮಾತಾಡಕ್ ನಿಂತ್ರೆ ಲೈವ್ ಇರ್ಲಿ ಅನ್ಲೈವ್ ಇರ್ಲಿ, ಹಿಂದೆ ಮುಂದೆ ಸರಿ ಅಲ್ಲ. ನಾವ್ ಹಿಂದುತ್ವನ ಯಾಕೋ ಬೈ ಗಾಡಿ ತರಬ್ಲಿ? ಹಾ, ನೀ ಹೇಳಿ ಅಂದ್ಮೇಲೆ ತರಬ್ತೀನಿ ಬೈ. ನಿನ್ಗಿಂತ ಹೆಚ್ಚಿಂದೇನಿಲ್ಲ. ಆ ಬೇವಿನ ಗಿಡ ಕಾಣ್ತೈತ, ಅಲ್ಲಿ ತರಬ್ತೀನಿ ಬೈ. ಎರಡು ನಿಮಿಷ ನಿಲ್ಲಿಸಿ ಮಾತಾಡ್ತೀನಿ. ಹಾ, ಹೇಳಪ್ಪ ಬೈ. ಗಾಡಿ ತರ್ಬಿ ನೋಡಪ್ಪ ರಾಜಾವಲಿ. ಹಾ, ಈಗ ಕೇಳಿಸ್ತೈತಿ. ಹ್ಮ್ ಕೇಳ ಬೈ, ಈಗೇನ್ ಕ್ವಶನ್ ಐತಿ ನಿಂದ? ಇವಾಗ ಕೇಳ್ತೈತಿ ಏನ್ ಬೈ? ನಿಮ್ ಹೆಸರು ಏನಂತ ಗೊತ್ತಾಗ್ಲಿಲ್ಲ ನನಗ. ಹೆಸರು ಏನಂತ ಕರಿಬೇಕಂತ ಗೊತ್ತಾಗವಲ್ತು.
ಸಾವ್ಕಾರ ಹನುಮಂತ ನಾಯಿಗಣ್ಣ. ಓಕೆ ಬೈ, ಕೇಳ ಬೈ. ಗಾಡಿ ನಿಲ್ಸಿ ನಿನ್ ಸಲುವಾಗಿ ಏನು ಕೇಳಬೇಕಂತ ಕೇಳ, ಆನ್ಸರ್ ಮಾಡಿ ಗಾಡಿ ಮುಂದೆ ಬಿಡ್ತೀನಿ. ನೋಡು ಬೈ, ಫುಲ್ ಹೆಲ್ಮೆಟ, ಗಾಡಿ ಎಲ್ಲ ನೀರಾಗ್ಯಾವ. ಇಲ್ಲ, ನಮ್ಮ ಕರ್ನಾಟಕದ ಬಿ ಜೆ ಪಿ ಸರಿ ಇಲ್ಲ ಬೈ. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಎಷ್ಟೋ ಸೀಟ್ ಸಿಗ್ಬೋದಿತ್ತು ನಮ್ಮ ಕರ್ನಾಟಕಕ್ಕೆ. ಕೆಲಸ ಸರಿ ಮಾಡಿಲ್ಲ, ಒಪ್ಕೊಂತೀವಿ ನಾವು. ಇವಾಗ ಕೆಲಸ ಕೆಲಸತ್ತಿಲ್ಲ ಏನ್ ಬೈ ನಾ ಮಾತಾಡೋದು ಕರೆಕ್ಟಾಗಿ? ಹಲೋ. ಹ್ಮ್ ಕ್ವಶನ್ ಕೇಳ ಬೈ. ಏನ್ ಕೇಳ್ಬೇಕನ್ನತಿ ಕೇಳು, ಗಾಡಿ ನಿಲ್ಸಿನಿ. ಹಿಂದುತ್ವ, ಹಿಂದೂ ಅಂದ್ರ ಹಿಂದುತ್ವ, ಸನಾತನ ಅಂದ್ರ ಪ್ರಾಣ ಬಿಡಾಕು ರೆಡಿ ಇದೀನಿ ನಾನು. ಪಕ್ಕಾ ಹಿಂದೂ ಹುಲಿ ಅಂತ ಹೆಸರು ಮಾಡೀನಿ ಊರಾಗ. ಮೆಸೇಜ್ ಕಾಣವಲ್ದ? ಹ್ಮ್ ನೆಟ್ವರ್ಕ್ ಇಶ್ಯೂ ಇರ್ಬೋದೇನೋ ಅನ್ಕೊಂತೀನಿ. ನೀ ಸಾಬ್ರದ ಸಾಮ್ರಾಜ್ಯ ಅಂದೆಲ್ಲ ಬೈ ನನಗ. ಆ ಸಾಬ್ರಿಗೆ ಯಾಕೆ ಕೊಡ್ನ ಬೈ ನಾವು ಸಾಮ್ರಾಜ್ಯನ? ಯಾಕ ನಮ್ಮಲ್ಲಿ ರಾಜ್ಯ ಆಳೋ ಗಂಡಸರು ಇಲ್ಲ ಅಂತ ಮಾಡಿ ಏನ? ತಡಿ ತಡಿ ಬೈ, ಸ್ವಲ್ಪ ದಿನ ತಡಿ. ಇವಾಗ ಸ್ವಲ್ಪ ನಮ್ಮ ಯುವಕರು ಸ್ವಲ್ಪ ರೆಡಿ ಆಗ್ಲತ್ತಾರ, ಬರ್ತಾರ. ಸ್ವಲ್ಪ ದಿನ, ಸ್ವಲ್ಪ ದಿನ ತಡಿನಿ, ವೇಟ್ ಮಾಡ. ಆಮೇಲೆ ಗೊತ್ತಾಗ್ತೈತಿ ನಿಮಗ.
ಹಿಂದೂಗಳೇನೋ ಕೈಯಾಗ ಬಳೆ ಹಾಕೊಂಡಿಲ್ಲ, ಗಂಡಸರಂತ ಪ್ರೂವ್ ಮಾಡ್ತಾರೆ. ಆಮೇಲೆ ನೋಡ್ತಿರೋ ಕೆಲವು ಹಿಂದೂಗಳಿಗೂ ಸ್ವಲ್ಪ ಗೊತ್ತಾಗ್ಬೇಕಲ್ಲ ಬೈ, ಎಲ್ಲಿ ಏನು ನಡೆಯತೈತಿ, ಯಾರು ನಿಜ ಅದಾರ, ಯಾರು ಸುಳ್ಳ, ಯಾರ ಮಾತು ನಂಬಬೇಕು, ಯಾರ ಮಾತು ನಂಬಾರ್ದು, ನಮ್ಮ ಸನಾತನ ಏನೈತಿ. ಹಾಯ್ ರೇ bros, hi hi hi. ಆಯ್ತಾ coffee tea? Thank you, thank you, thank you bro. Like ಕೊಟ್ರಿ, ಸಪೋರ್ಟ್ ಮಾಡಿರಿ, ಫಾಲೋ ಮಾಡಿರಿ. ನಾವು ಹಿಂಗೆ ಬೈ, ನಾವು ನೇರ ನೋಡಿ ಬೈ. ಹಿಂಗಂತೇಳಿ ನಾವೆಲ್ಲ ಕಡೆನೂ ಕೆಟ್ಟಾಗಿದ್ದೀವಿ, ಕೆಲವೊಂದು ಕಡೆ ಕೆಟ್ಟನು ಆಗಿದ್ದೀವಿ. ಬಟ್ ನನ್ನ ಮುಂದೆ ಯಾರು ಮಾತಾಡಂಗಿಲ್ಲ ಬೈ. ನಿಜವಾಗ್ಲೂ ನಾನು ಇವತ್ತು ಲೈವ್ನಾಗ ಹಿಂಗೆ ಮಾತಾಡ್ತೀನಿ ಅಂದ್ರೆ ನೀವು ನನ್ನ ಬಗ್ಗೆ ಅರ್ಥ ಮಾಡ್ಕೊಂಡಿರ್ಬೋದು. ಹಿಂದ ಮುಂದ ಮಾತಾಡೋ ಮಗ ಅಲ್ಲ ಬೈ ನಾ. ತಲೆ ಕೆಟ್ಟಂದ್ರೆ ಇವತ್ತಿಂದ ಇವತ್ತು ನನ್ನ ಜೀವ ಹೊಡ್ಲಿ. Thank you, thank you, sub ಮಾಡಿದ್ದೀರಾ, thank you. ನಾನು ನಿಮ್ಗೆ ಮಾಡ್ತೀನಿ ಬೈ, ವಾಪಸ್ ಮಾಡ್ತೀನಿ ಆಮೇಲೆ. ನಾನು ಯಾವುದೋ ಒಂದು ವಿಡಿಯೋಗೆ ಕಮೆಂಟ್ ಹಾಕಿ. ಹಾಂ, ಖಂಡಿತ ಖಂಡಿತ ಬೈ, ಮಾಡ್ತೀನಿ ಬೈ. ಸ್ವಲ್ಪ ಕೆಲಸ ಅದು ಇದು ಟೆನ್ಷನಲ್ಲಿ ಇರೋದ್ರಿಂದ ಸ್ವಲ್ಪ ಮಾಡೋಕ್ಕಾಗಿಲ್ಲ, ಮಾಡ್ತೀನಿ ಬೈ. ಆದಷ್ಟು ಹಿಂದುತ್ವದ ಬಗ್ಗೆ ಮಾಡೋಣ, ನಮ್ಮ ಸನಾತನದ ಬಗ್ಗೆ ಸನಾತನದ ಬಗ್ಗೆ ಮಾಡೋಣ, ರಾಜಕೀಯದ ಬಗ್ಗೆ ಮಾಡೋಣ. ಹಾಂ, ಐತೆ ಬೈ. ನೆಕ್ಸ್ಟ್ ಇವಾಗ ಡಿಸೆಂಬರ್, ನವೆಂಬರ್ ಡಿಸೆಂಬರಲ್ಲಿ ಪಂಚಾಯತ್ ಎಲೆಕ್ಷನ್ ಬರ್ಬೋದು ಮೋಸ್ಟ್ಲಿ. ಹ್ಞೂ, ಖಂಡಿತ ಬೈ. ನಂದು ಯಾವುದೋ ಒಂದು ವಿಡಿಯೋ ಕಮೆಂಟ್ ಹಾಕಿ ಬೈ. ನಿಮ್ಮ ನಿಮ್ಮ I D ನಂಗೆ ಏನು ಬೇಡ ಅಂತ ಹೇಳಿದ್ರೆ ನಂಗೆ ಗೊತ್ತಾಗ್ಲಿಲ್ಲ ಬೈ. ದಿವಸ ಲೈವ್ ಮಾಡ್ತೀನಿ ಈಗಿಂದ ಈಗ. ಬೇಡ ಅಂತಂದಿರೋದು ಏನಕ್ಕೆ ಅಂತ ಗೊತ್ತಿಲ್ಲ. ಈಗಿಂದ ಈಗ ಬೇಡ ಅಂತ ಏನೋ ಅಂತ್ರಿ. ಹಿಂದೂ ಅಂತ ಹೋಗ್ಬೇಡ ಅಂತೀರಿ ಬೈ. ನಾನು ಹುಟ್ಟಿದ್ದ ಹಿಂದೂ, ನನ್ನ ಧರ್ಮ ಬಿಟ್ಟು ಎಲ್ಲಿ ಹೋಗ್ಲು ಬೈ? ಹಿಂದೂ ಧರ್ಮದಾಗ ಹುಟ್ಟಿ ಧರ್ಮ ಬಿಟ್ಟು ನಾ ಇಲ್ಲ. ನಾನು ನಾನು ಇವತ್ತು ನಾ ಸತ್ತಿನ ಅಂತ ತಿಳ್ಕೊಂಡು ಹಿಂದೂ ಅಂತ ಇಲ್ಲ ಅಂದ್ರೆ ನಾವು ಹಿಂದೂ ಅಂತ ಇಲ್ಲ ಅಂತ ಅನ್ನಂಗಿಲ್ಲ. ನಾ ಹಿಂದೂ ಅಂತನ ನಾ ಬೈನಿ. ನಿನಗ ಸಿಟ್ಟು ಬಂದರೂ ಪರವಾಗಿಲ್ಲ ನನಗೆ, ನಾನು ಹಿಂದೂನೇ ಬೈ. ಹಿಂದೂ ಹಿಂದುತ್ವ ಬಿಟ್ಟು ನಾನು ಇರಂಗಿಲ್ಲ, ನನ್ನ ಜೀವನ ಇಲ್ಲ ಬೈ. ಹಿಂದೂ ಬಿಟ್ಟರೆ ನನ್ನ ಜೀವ ಇಲ್ಲ. ನಾನು ಹಿಂದೂ ಅಂತನ ಹೋಗಿನಿ, ಕೆಟ್ಟ ಆಗೀನಿ, ಆದ್ರೂ ಕೆಟ್ಟಾದ್ರೂ ಪರವಾಗಿಲ್ಲ ನನಗೆ. ನಾ ಹಿಂದುತ್ವ ಹಿಂದುತ್ವ ಹಿಂದೂ ಅನ್ನೋದು ಬಿಡಂಗಿಲ್ಲ ಬೈ.
ಹಾ, ನಮ್ಮವರ ಚೂರಿ ಹಾಕ್ರಿ ಹಿಂದಿನ ಕಾಲದಿಂದನೂ ಇಲ್ಲಿವರೆಗೂನು ಅದೈತೆ ಬೈ. ಛತ್ರಪತಿ ಶಿವಾಜಿ ಮಹಾರಾಜರು ಹಿಡ್ಕೊಂಡ ಸಂಗೊಳ್ಳಿ ರಾಯಣ್ಣ ಆಗ್ಲಿ, ಛತ್ರಪತಿ ಸಂಭಾಜಿ ಮಹಾರಾಜರ ಆಗ್ಲಿ, ಎಲ್ಲಾರ ಬೆನ್ನಿಗೆ ಚೂರಿ ಹಾಕಿದವ್ರು ನಮ್ಮವ್ರ. ನಮ್ಮವ್ರ ಎಲ್ರಿ ನಮ್ ಜೊತೆಗೆ ಕರೆಕ್ಟ್ ಆಗಿ ನಿಂತಿದ್ರ ಅಂದ್ರೆ ಇವತ್ತು ಯಾವ ಸುಳಿ ಮಗುಗೂ ನಾವು ಹಿಂದ್ ಸರಿ ಮಕ್ಳು ಇದ್ದಿದ್ದಿಲ್ಲ ನಾವು. ಹಾಯ್ ವಸಂತ್ ಕುಕ್ರಿ ಅವರೇ, ಹಾಯ್ ಹಾಯ್ ಹಾಯ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾ, ನಿಜ ಬೈ, ನಿಜ. ನಮ್ಮ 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 ಹಿಂದುತ್ವ ಅನ್ನೋದು, ಹಿಂದೂಸ್ತಾನ ಅನ್ನೋದು ಯಾವತ್ತೂ ಇದು ಯಾರು ಯಾರ ಮುಂದೆನೂ ಸೋಲ್ತಿರ್ಲಿಲ್ಲ ನಮ್ಮವ್ರಿಗೆ. ನ ನಮ್ಮವರು ನಮಗ್ ಮೋಸ ಮಾಡಿರ್ಲಿಲ್ಲ ಅಂದ್ರೆ ಆ ಸಂಗೊಳ್ಳಿ ರಾಯಣ್ಣ ಆಗ್ಲಿ, ಇವಾಗ ಎಲ್ರೂನು ಅಷ್ಟೇ, ಎಲ್ರೂನು ನಮ್ಮವ್ರು ನಮ್ಗೆ ಬೆನ್ನಿಗೆ ಚೂರಿ ಹಾಕಿದ್ರು. ಇನ್ನೊಬ್ರು ಬಂದ್ ನಮ್ಮನ್ ಗೆಲ್ಲಕ್ ಆಗಿಲ್ಲ ಯಾವತ್ತು. ನಮ್ ಹಿಂದೂಸ್ತಾನನ ಇನ್ನೊಬ್ರು ಬಂದ್ ಗೆಲ್ಲಕ್ ಆಗಿಲ್ಲ. ನಮ್ಮವ್ರ ನಮ್ಮವ್ರ ರೊಕ್ಕದ ಆಸೆಗಾಗಲಿ ಅಥವಾ ಇನ್ನೊಂದ ಏನೇನೋ ಆಸೆಗಾಗಲಿ. ಇವಾಗ ಮಹಾತ್ಮ ಗಾಂಧೀಜಿ ಅವ್ರು ಅನ್ಕೊಂಡ್ ಮಹಾತ್ಮ ಗಾಂಧೀಜಿನ ಹಿಡ್ಕೊಂಡು ಹೋಗ್ತೀನಿ ನಾನು. ಮಹಾತ್ಮ ಗಾಂಧೀಜಿಯವರು ಕೂಡನು ಅವ್ರ ಏನ್ ನಮ್ ಹಿಂದುತ್ವಕ್ಕೋಸ್ಕರ ಏನ್ ಅಷ್ಟೊಂದ್ ನನಗ್ ಹೋರಾಟ ಮಾಡಿದಾರ ಅನ್ಸಂಗೆ ಇಲ್ಲ ನನಗೆ. ಎಷ್ಟೋ ಜನದ ರಕ್ತ ಹರದೈತಿ, ಬಟ್ ಅವ್ರ ಹೆಸರು ಬಂದೈತಿ ಅಷ್ಟೇ. ನಾನು ನಾನ್ ಮಹಾತ್ಮ ಗಾಂಧೀಜಿ ಅನ್ನಲ್ಲ ಅವ್ರನ್ನ, ನಾನ್ ಅವ್ರ ಮಹಾತ್ಮನ ಅನ್ನಕ್ ಹೋಗಲ್ಲ. ಯಾಕಂದ್ರೆ ಅವ್ರ ಆ ಯೂತ್ ಯೂತ್ ಕಾಂಗ್ರೆಸ್ ಮೆಂಬರ್ ಇದ್ರಾ? ಹಾ, ರಾಹುಲ್ ಗಾಂಧಿ ಅವ್ರು ಬಂದಿದ್ರಲ್ಲ ಬೆಂಗಳೂರಿಗೆ, ಹೋಗಿರ್ಲಿಲ್ವಾ? ಏನೋ ಚೆನ್ನಾಗ್ ಭಾಷಣ ಮಾಡಿದ್ರು ಅಂತ ಹೇಳ್ತಿದ್ರಪ್ಪ ಯಾರೋ. ನಮ್ ಫ್ರೆಂಡ್ ಬೆಂಗಳೂರಿಂದ ಕಾಲ್ ಮಾಡಿದ್ರು. ಇಲ್ಲ, ಆ ನೀವ ಯೂತ್ ಕಾಂಗ್ರೆಸ್ ಮೆಂಬರ್ ಇಲ್ಲ, ಪರವಾಗಿಲ್ಲ. ನಾವು ನಮ್ಮ ಮನೇಲೂ ಅಷ್ಟೇ, ನಮ್ಮ ಮನೇಲೂ ನಮ್ ತಾತ ಎಲ್ಲ ಕಾಂಗ್ರೆಸ್ ಅಲ್ಲೇ ಇರೋದು, ನಾವೆಲ್ಲ ಬಿಜೆಪಿ ಇದೀವಿ. ಆ ಈಗ ಮೋದಿಗೂ ಫ್ಯಾನಾ? ಓಕೆ ಓಕೆ. ಹಾ ಹಾ ಹಾ. ಇಲ್ಲ ಇಲ್ಲ, ಆ ಅವ್ರ ಅವ್ರವ್ರ ಅಭಿಪ್ರಾಯ. ನಾನ್ ಯಾರಿಗೂ ಚೇಂಜ್ ಆಗಿ ನನ್ನ ಹಿಂದೆ ಬನ್ನಿ ಅಂತ ನಾನು ಯಾರಿಗೂ ಹೇಳಲ್ಲ. ಬಟ್ ಇರೋ ಫ್ಯಾಕ್ಟ್ನ ನಾನು ಅರ್ಥ ಮಾಡ್ಸಕ್ ನೋಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರನೂ ಸರಿ ಇಲ್ಲ, ಕಾಂಗ್ರೆಸ್ ಸರ್ಕಾರನೂ ಸರಿ ಇಲ್ಲ. ಎರಡೂನು ಅಷ್ಟೇ. ಇವತ್ತು ಇವತ್ತಿನ ಈಗಿನ ಪರಿಸ್ಥಿತಿ ನೋಡಿದ್ರೆ ನಮ್ಮ ಕರ್ನಾಟಕದ ರಾಜಕೀಯ ಸರಿ ಇಲ್ಲ ನನ್ನ ಪ್ರಕಾರ ಹೇಳೋದಾದ್ರೆ. ಯಾರು ಕೆಲ್ಸನೂ ಮಾಡ್ತಿಲ್ಲ, ರೈತರಿಗೂ ಹೆಲ್ಪ್ ಆಗಂಗ ಏನೂ ಮಾಡ್ತಿಲ್ಲ. ಹ ಬೇಕಲ್ವಾ ಇವಾಗ? ಆ ನಿಜವಾಗ್ಲೂ ಇವತ್ತು ನಮ್ ಜಮಖಂಡಿ ತಾಲೂಕಿಗೆ ಇಷ್ಟೊಂದು ಹಾನಿ ಆಗಿದೆ ಅಂದ್ರೆ ಈ ಮಳೆಯಿಂದಾಗ್ಲಿ ಅಥವಾ ಆ ಇನ್ನೇನೋ ಕಾರಣಕ್ಕೆ ರೈತರಿಗೆ ಕೆಲವೊಂದು ಹಾನಿಗಳಾಗಿದೆ. ಅದ್ಬಿಟ್ಟು ಅವ್ರವರ ಗ್ಯಾರಂಟಿಗಳು, ಅವರ ಒಂದೇನೋ ಫ್ರೀ ಫ್ರೀ ಸ್ಕೀಮ್ಗಳು, ಅದಕ್ಕೋಸ್ಕರ ಎಷ್ಟೊಂದು ದುಡ್ಡು ಗೋಳೆ ಮಾಡಕನೆ ಓಡಾಡ್ತಾ ಇದಾರೆ ವಿನಃ ಆ ಕರೆಕ್ಟ್ ಆಗಿ ಆಗ್ತಿರೋರಿಗೆ ಕರೆಕ್ಟ್ ಆಗಿ ನ್ಯಾಯ ಸಿಗ್ತಾ ಇಲ್ಲ ನನ್ ಪ್ರಕಾರ. ಹ್ಮ್.
ಹೌದು ಬೈ, ನಮ್ಮ ಮಂದಿನ ಚಲೋ ಇಲ್ಲ. ನೀವ್ ಎಲ್ಲಿಂದಂತ ಗೊತ್ತಾಗ್ಲಿಲ್ಲ ನಮಗ ಅಂತ ಊರ. ಇದು ವಾಲ್ಮೀಕಿ ಸರ್ಕಲ್ ನಮ್ಮೂರ ಹತ್ರ. ಬಂದ್ವಿ ನಿಯರ್ ನಮ್ಮ ಊರಿಗೆ, ಈ ಕಡೆ ಮಳೆ ಇಲ್ಲ. ಏನು ಬೈ, ನಮ್ಮ ಮಂದಿ ಚಲೋ ಇಲ್ಲ. ನಮ್ಮ ಮಂದಿ ಚಲೋ ಇದ್ರೆ ಯಾಕೆ ಹಿಂಗ ಆಗ್ತಿತ್ತು ಹೇಳ ನೀನು. ನಮ್ಮ ಮಂದಿ ಎಲ್ರೆ ಚಲೋ ಇತ್ತಂದ್ರ ಯಾವ್ದೋ ಕಾಲ್ದಾಗಿನ್ ಇಂಗ್ಲೀಷ್ ಇಂಗ್ಲೀಷರ ನಮ್ಮ ನಮ್ಮ ಹಿಂದೂಸ್ತಾನದ ಮೇಲೆ ಹೋರಾಟ ಮಾಡಿರ್ಲಿಕ್ಕಿಲ್ಲ. ಅವ್ರು ನಮ್ಮ ಆಸ್ತಿಗಳನ್ನ ದೋಚ್ಕೊಂಡ್ ಹೋಗ್ತಿರ್ಲಿಕ್ಕಿಲ್ಲ. ನಮ್ಮ ಮಂದಿ ಸುಮಾರು ಇದ್ದದಕ್ಕ. ಹಾ, ಲೂಟಿ ಮಂದಿ ಐತೆ ಬೈ, ಇಲ್ಲ ಅಂತ ಹೇಳಂಗಿಲ್ಲ, ಎಲ್ಲಾ ಕಡೆನೂ ಇರುತ್ತ. ಇವಾಗ ನಿಮಗ್ ನಿಮಗ್ ತೋರಿಸ್ತೀನಿ ಬೈ, ಈಗ ಐದ್ ಬೆರಳು ಐತಿ ಅಂದ್ರೆ ಐದ್ ಬೆರಳಾಗ ಕರೆಕ್ಟ್ ಆಗಿ ಒಂದು ಒಂದು ಲೆವೆಲ್ನಾಗ ಇಲ್ಲ, ಹೆಚ್ಚು ಕಡಿಮೆ ಅದಾವ. ಹಂಗ ನಾವ್ ಬೈ, ಒಬ್ಬ ಕರೆಕ್ಟ್ ಆಗಿದ್ರ ಒಬ್ಬ ಅದಕ್ಕಿಂತ ಕೆಳಗೆ ಇರ್ತಾನ, ಅದಕ್ಕಿಂತ ಕೆಳಗೆ ಇನ್ನೊಬ್ಬ ಇರ್ತಾನ. ವಿಜಯನಗರ, ಓಕೆ ಓಕೆ. ಹಂಪಿ, ಹೊಸಪೇಟೆ, ಹಂಪಿ, ಅಂಜನಾದ್ರಿ ಬಂದಿದೀವಿ ಬೈ ನಾವೆಲ್ಲ. ಅಲ್ಲೆಲ್ಲ ಟ್ರಿಪ್ ಎಲ್ಲ ಬಂದಿದೀವಿ, ತಿರ್ಗಾಡಿದೀವಿ. ಟೈಮ್ ಬರ್ತಿರ್ತೀವಿ ನಾವು. ಹನುಮಪ್ಪನ ಭಕ್ತರು ನಾವೆಲ್ಲ. ಹಿಂದೂ ಹುಲಿ ಅಂತಂದ್ರೆ ಗೊತ್ತಾಗಿರ್ಬೇಕು ನನಗೆ. ಆಂಜನೇಯನ ಭಕ್ತರು ನಾವ. ಹಂಪಿ ಗಿಂಪಿ ಎಲ್ಲ ಬರ್ತಿರ್ತೀವಿ ಅವಾಗ ಅವಾಗ. ನಮ್ ಕರ್ನಾಟಕದ ವಿಜಯನಗರ ಸಾಮ್ರಾಜ್ಯ ಅಂದ್ರನ ಒಂದ್ ದೊಡ್ಡ ಹೆಸರು ಅದ. ನಮ್ ಕರ್ನಾಟಕದ ಮೂಲ ಮೂಲನ ಅದು ವಿಜಯನಗರ ಸಾಮ್ರಾಜ್ಯ. ಅದ್ರಿಂದನ ಏನದ ಸೇರ್ಗಟ್ಲೆ ಬಂಗಾರ ಮಾರಿದ ನಗರ ನಿಮ್ದ. ಹಾ, ರಾಜ್ಯ ವಿಜಯನಗರ ಜಿಲ್ಲೆ ಏನದ ದೊಡ್ಡ ಶ್ರೀಮಂತ ಶ್ರೀಮಂತ ಜಿಲ್ಲೆ ಅವಾಗಿನ ಕಾಲಕ್ಕೆ. ಬಟ್ ಏನ್ ಈಗೆಲ್ಲಾ ನಮ್ ರಾಜಕೀಯ ಸರಿ ಇಲ್ಲ ಬೈ, ನಮ್ ರಾಜಕೀಯ ಹಂಗಾಗಿ. ಏನ್ ಏನಾಯ್ತು ಬೈ ಅಲ್ಲಿ ದೇವಸ್ಥಾನ ಎಲ್ಲಿ ಒಂದಾದ್ರೂ ಕರೆಕ್ಟ್ ಆಗಿ ಇಟ್ಕೊಂಡಿದಾರೆ ಏನಾದ್ರು? ನೀನ ಹೇಳ ಬೈ. ನಮ್ ನಮಗ ನೀ ಅಲ್ಲೇ ಅವ್ರಲ್ವಾ? ನಾನು ಯಾವಾಗ ಒಂದ್ಸತಿ ಬರ್ತೀನಿ, ಬಟ್ ಅಲ್ಲಿ ಯಾವ್ದು ಕರೆಕ್ಟ್ ಆಗಿ ಇಟ್ಕೊಂಡಿಲ್ಲ ಬೈ. ಕರೆಕ್ಟ್ ಆಗಿ ಪ್ರವಾಸಿ ತಾಣ ಇವತ್ತು ನಮ್ ಜಮಖಂಡಿಲೇ ಹೇಳ್ತೀನಿ ನಾನು, ಜಮಖಂಡಿ ರಾಯಲ್ ಪ್ಯಾಲೇಸ್, ಪಟ್ವರ್ಧನ್ ಅರಮನೆ. ಎಲ್ಲ ಎಮ್ ಎಲ್ ಎಗಳು ಹರಿದು ಮಾಡ್ಕೊಂಡ್ಬಿಟ್ರು, ಸೇಲ್ ಮಾಡ್ಕೊಂಡು ಖರೀದಿ ಮಾಡ್ಕೊಂಡ್ ಬಿಟ್ರು, ಹೆಸರಿಗೆ ಮಾಡ್ಕೊಂಡ್ಬಿಟ್ರು ಅರಮನೆನ. ಅರಮನೆನೇ ಅವ್ರ ಹೆಸರಲ್ಲಿ ಇದೆ ಇವತ್ತು, ಎಮ್ ಎಲ್ ಎ ಹೆಸರಲ್ಲಿದೆ. ಆ ರೇಂಜಿಗೆ ಬಂದು ಇವತ್ತು ಏನ್ ಯಾರು ಕೇಳಂಗಿಲ್ಲ ಬೈ ಇವಾಗ. ರಾಜಕೀಯ ಒಂದಿದ್ರೆ ಸಾಕು, ಏನು ರಾಜಕೀಯ ಇದ್ರೆ ಸಾಕು, ಏನು ಬೇಕಾಗಿಲ್ಲ ಇವಾಗ.
ಹಾಂ, ಕಮೆಂಟ್ ಹಾಕ್ತೀರಾ? ಹಾಕಿ ಬೈ. ಸರಿ ಇಲ್ಲ, ನೋಡ್ತಾ ಇರ್ಬೋದು ನೀವು. ನಾನು ಸ್ವಲ್ಪ ನೋಡೋಕ್ಕಾಗ ಒಂದು ಎರಡು ನಿಮಿಷ ಅಷ್ಟೇ ಇಲ್ಲಿ. ಸ್ವಲ್ಪ ಡಿಸ್ಟ್ರಿಕ್ಟ್ ಬಾರ್ಡ್ರ್ ಇರೋದ್ರಿಂದ, ಇದು ಬಿಜಾಪುರ ಮತ್ತು ಬಾಗಲಕೋಟೆ ಡಿಸ್ಟ್ರಿಕ್ಟ್ ಬಾರ್ಡ್ರ್ ಇರೋದ್ರಿಂದ ಸ್ವಲ್ಪ ಜಾಗ ಉಳ್ಕೊಂಡಿದೆ ಇಲ್ಲಿ. ಇದೇ ಥರ ಇದೇ ಪ್ರಾಬ್ಲಮ್ ನೋಡಿ. ಇವತ್ತು ಡಿಸ್ಟಿಕ್ ಬಾರ್ಡ್ರಲ್ಲಿ ಸ್ವಲ್ಪ ಸ್ವಲ್ಪ ಉಳಿತವೆ, ರೋಡ್ಗಳಾಗಲ್ಲ. ನೆಕ್ಸ್ಟ್ ಇಲ್ಲಿ ಮುಂದೆ ಬೈಕ್ ಹೋಗ್ ಅಲ್ಲಿಂದ ಒಂದು ಬೈಕ್ ಬೇಕು ಬಂತು ಬಂತ ಅಲ್ಲಿವರೆಗೂ ಅಷ್ಟೇ ಇರೋದು ಇದು. ಅಲ್ಲಿಂದ ಮತ್ತೆ ಚೆನ್ನಾಗಿದೆ. ಇದು ದೋಣಿ ಹಳ್ಳ ಅಂತ ನದಿ, ಇದೊಂಥರ ಚಿಕ್ಕ ನದಿ ಇದು. ನದಿ ಬ- ಎಲ್ಲ ಖಾಲಿ.